ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ನಾನು ಈಗ vlog ಶುರು ಮಾಡತ್ತೇನೆ ರೀ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಈಗ ಟೈಮ್ 8:30 ಆಗೈತ್ರಿ. ಈಗ ಇವತ್ತು ಅಮಾವಾಸ್ಯೆ ಐತ್ರಿ, ಹಂಗಾಗಿ ಬ್ಯಾಳೆ ಹಾಕ್ಬೇಕಂತಂದು ನೋಡ್ರಿ. ಇಲ್ಲಿ ಬ್ಯಾಳೆ ಇಟ್ಟೇನ್ರಿ. ಇಲ್ಲಿ ಒಂದು ದೀಡ್ ಗ್ಲಾಸ್ ಅದು ತೊಗೊಂಡೇನ್ರಿ ನಾ. ಹೋದ ಅಮಾವಾಸ್ಯೆ ದವಾಖಾನೆ ಒಳಗೆ ಇದ್ನಲ್ರಿ, ನಾ ಅಡ್ಮಿಟ್ ಇದ್ನಿ. ಹಿಂಗಾಗಿ ಅಡುಗೆ ಅದು ಏನು ಮಾಡೋದಾಗಿದ್ದಿಲ್ಲ ರೀ. ನೈವೇದ್ಯ ಬೇಳೆ ಏನು ಮಾಡಿದ್ದಿಲ್ಲ ರೀ. ಸುಮ್ಮ ಹಂಗೆ ಅನ್ನ ಅದು ಬೇಳೆ ಬಾನ ಹಿಡ್ಬಿಟ್ರಿ ನಮ್ಮ ತಂಗಿ. ಚಾರುನ ಕರ್ಕೊಂಡೋಗಿ ಮಾಡೋದಾಗೋದಿಲ್ಲ ಅಂದು ಬ್ಯಾಡ ಅಂತಂದು ಹೇಳಿದ್ನಿ ನಾ. ಹಿಂಗಾಗಿ ಮಾಡಿದಿಲ್ಲ ಆಕಿ. ಅದಕ್ಕೆ ಈ ಅಮಾವಾಸ್ಯೆ ಮಾಡ್ಬೇಕಂತಂದು ಲಘು ಏಳ್ಬೇಕು ಅಂದ್ಕೊಂಡಿದ್ದೀನಿ ರೀ. ಆದ್ರೆ ಲಘು ಏಳೋದಾಗಲಿಲ್ಲ ರೀ. 6 ಗಂಟೆಗೆ ಎದ್ದೇನ್ರಿ. ಈಗ 8 ಆಗೈತೆ ಟೈಮ. ಈಗ ಜಳಕ ಅದು ಮಾಡ್ಕೊಂಡು ಎಲ್ಲ ಕೆಲಸ ಮುಗ್ಸ್ಕೊಂಡು ಜಳಕ ಮಾಡಿ ಬಂದೇನಿ ರೀ. ಇನ್ನು ಅಡುಗೆ ಮಾಡೋದು ನೋಡ್ರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಾ ಇಲ್ಲಿ ಬೇಳೆ ಹಾಕಕ್ಕದ ನೋಡ್ರಿ. ಈಗ ಬೇಳೆ ಹಾಕಿ ಆದ್ಮ್ಯಾಗ ಚಪಾತಿಗೆ, ಆಮ್ಯಾಗ ಹೋಳ್ಗೆಗೆ ಹಿಟ್ಟು ನಾದಿಟ್ಟು ಆಮ್ಯಾಗ ಪೂಜೆ ಮಾಡ್ತೇನೆ ರೀ. ಪೂಜೆ ಮಾಡೋದ್ರಾಗ ಈ ಕಡೆ ಬೇಳೆ ಕುದಿತಾವೆ ರೀ, ಹಿಟ್ಟನ್ನು ನೆನಿತೈತೆ ರೀ. ಹಿಂಗಾಗಿ ಹಿಟ್ಟು ಅದನ್ನ ನಾದ್ಕೊಂಡಾದ್ಮ್ಯಾಗ ನಾ ಪೂಜೆ ಮಾಡ್ತೇನೆ ರೀ. ಪೂಜೆಗೂ ಟೈಮ್ ಭಾಳ ಆಕತ್ರಿ. ಈಗ 8 ಆಗಿ ಹೋಗೈತಿ. ಇವತ್ತು ಅಮಾವಾಸ್ಯೆ ರೀ, ಸೋಮವಾರ ಐತ್ರಿ ಇದು, ಎಳ್ಳ ಅಮಾವಾಸ್ಯೆ. ಈಗ ಕೋಗುಟ್ನೂರು ಎಲ್ಲಮ್ಮನ ಜಾತ್ರೆ ಐತ್ಲ ರೀ. ಇವತ್ತು ಅಮಾವಾಸ್ಯೆನೇ ಇತ್ತು, ಹಡಲ್ಗಿ ತುಂಬಕತ್ತಂದು ಹೋಗ್ಬೇಕು ಅನ್ನೋದಿತ್ತು ರೀ. ಆದ್ರೆ ಭಾಳ ಗದ್ದಲ ಇರ್ತೈತಿ, ಬೇಡ ಶುಕ್ರವಾರ ಅದು ಹೋಗೋಣ ಅನ್ನಕತ್ರಿ ಮನ್ಯಾಗ. ಹಿಂಗಾಗಿ ಬಿಟ್ಟಿನಿ ರೀ. ಇನ್ನು ಅವಾಗ ಮತ್ತೊಮ್ಮೆ ಎಲ್ಲ ಅಡುಗೆ ಮಾಡ್ಕೋಬೇಕು ರೀ. ಈಗ ಮಾಡಿದ್ನಿ, ಹೋಗಿ ತುಂಬಿ ಬರ್ತೀನಿ ಅಂತಂದನ್ರಿ ನಾ. ಅಂದರು ಬೇಡ, ಭಾಳ ಗದ್ದಲ ಇರ್ತೈತಿ, ಸುಮ್ಮನೆ ಹೈರಾಣ ಆಗೋದಾಕತಿ, ಬ್ಯಾಡ ಅನ್ನಕತ್ರಿ. ಹಿಂಗಾಗಿ ಬಿಟ್ನಿ ರೀ. ಇನ್ನು ಶುಕ್ರವಾರ ದಿವಸ ಹೋಗಿ ಜಾತ್ರೆಗೆ ಆತು ರೀ. ಆಮ್ಯಾಗ ಹಡ್ಲಿಗೆ ತುಂಬೋದು ಆತು. ಹೋಗಿ ಅವಾಗ ನಾ ಮುಗ್ಸ್ಕೊಂಬರ್ತೇನೆ ರೀ. ಇವ್ರು ನಮ್ಮ ಮನೆಯವ್ರ ಅನ್ಕ ಈಗ ಇಲ್ರಿ, ಅವ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಾರ್ರಿ. ಹಿಂಗಾಗಿ ನಾನು, ನಮ್ಮ ಚಾರು ಮತ್ತು ಅವ್ರ ಪಪ್ಪ, ಅವ್ರ ಮಮ್ಮಿ ಅಷ್ಟು ಹೋಗೋದಾಕತ್ರಿ. ನಾವು ಇಷ್ಟು ಹೋಗಿ ಜಾತ್ರೆ ಅದು ಮಾಡ್ಕೊಂಡು ದೇವ್ರ ದರ್ಶನ ಅದು ಮಾಡ್ಕೊಂಡು ಬರ್ತೀವಿ ರೀ. ಹೋದ ಅಮಾಸಿಗೆ ಅನ್ಕ ನಾ ದವಾಖಾನ್ಯಾಗ ಇದ್ನಿ ರೀ. ಹಿಂಗಾಗಿ ನಮ್ಮ ತಂಗಿ ಚಾರುನ್ ಕೂಡ ಹೈರಾಣ ಆಕ್ಕಳು, ಸುಮ್ಮ ಅಡಿಗೆ ಮಾಡೋದು ಗೋಳಾಕತ್ತಿ ಅಂದ ಬ್ಯಾಡ, ಹಂಗೆ ಒಂದು ಸ್ವಲ್ಪ ಶಾವ್ಗೆ ಅದು ಬಸದು ಬಾನ ಮಾಡಿಬಿಡು ಅಂತಂದು ಹೇಳಿದ್ದು ರೀ. ಹಿಂಗಾಗಿ ಅಷ್ಟೇ ಮಾಡಿದ್ದಳ್ರಿ ಆಕಿ. ಅದಕ್ಕೆ ಈ ಸರ್ಗಿ ದೊಡ್ಡ ಅಮಾಸೆ ಆಕತಿ, ಎಲ್ಲ ಚೊಲ್ತಂಗಿ ಅಡ್ಗೆ ಮಾಡೋಣ ಅಂದ. ಅರೇ ಲಘು ಏಳ್ಬೇಕು ಅನ್ನೋ ಪ್ಲ್ಯಾನ್ ಇತ್ತು ರೀ. ಲಘು ಎದ್ದು ಎಲ್ಲ 9-10 ಅನ್ನೋದು ಮುಗ್ಸ್ಕೊಂಬಿಡ್ಬೇಕು, ನಮಗೂ ಸಂಚಾನ ಖಾಲಿ ಉಳಿತೀವಿ ಆರಾಮ ಅಂತಂದು ನಾ ಮಾಡಿದ್ದೀನಿ ರೀ. ಆದ್ರೆ ಏನೂ ಆಗಲಿಲ್ಲ ರೀ ಅದು. ಇದು ದೇವ್ರಿಗೆ ಹೂ ನೋಡಿರಿ, ಪೂಜೆಗೆ ತೊಗೊಂಡೇನ್ರಿ ನಾ. ಇಲ್ಲಿ ಮಾರಕ್ಕೆ ಬಂದಿರ್ತಾರೆ ರೀ. ಇವತ್ತು ಅಮಾಸೆ ಐತಂದು ಒಂದು ಸ್ವಲ್ಪ ಹೆಚ್ಚಿಗೆ ತೊಗೊಂಡೇನಿ ರೀ. ದಿವಸ ಅಷ್ಟು ಒಂದು ಎರಡು ಮೊಳ ತೊಗೊಂಡಿರ್ತೇನೆ ರೀ. ಈಗ ಒಂದು ಮಾರು ತೊಗೊಂಡೇನಿ ರೀ. ಒಂದು ಮಾರಿಗೆ 50 ರೂಪಾಯಿ ನೋಡಿರಿ. ಎರಡು ಮೊಳ ಅಂದ್ರೆ 20 ರೂಪಾಯಿ. ಮತ್ತು ದಾಸವಾಳ, ಸೇವಂತಿ ಒಂದು ಸ್ವಲ್ಪ ನಮ್ಮಲ್ಲಿನೂ ಅದಾವೆ ರೀ, ಅವು ಒಂದು ಸ್ವಲ್ಪ ಹರ್ಕೊಂಡೇನಿ ರೀ ನಾ. ಆಮ್ಯಾಗ ಪತ್ರೆ ಕೊಡ್ತಾರಲ್ಲ ರೀ ಇಲ್ಲಿ ದೇವ್ರಿಗೆ ಏರ್ಸಾಕ ಪೂಜಾರಿಗಳು, ಅದು ಒಂದು ಸ್ವಲ್ಪ ಪತ್ರಿನೂ ಐತ್ರಿ ಅದ್ರೊಳಗೆ. ಇನ್ನು ನಾ ಇನ್ನೂ ಒಂದು ಸ್ವಲ್ಪ ಗೊರತೇಕ ಸೇವಂತಿ ತರ್ಸ್ಬೇಕಂತಂದು ಮಾಡಿದ್ದೀನಿ ರೀ. ಆದ್ರೆ ನಮ್ಮ ತಂಗಿ ಬೇಡ ಅಷ್ಟೇ ಮುಗಿಸಂದಳ್ರಿ. ಇಲ್ಲಿ ನಮ್ಮ ಚಾರು ಮನ್ಕೊಂಡಿದ್ದಳು ರೀ, ಆಕಿ ಎದ್ದಳ್ರಿ. ಮತ್ತು ಹೇಳಾನ ಅಲ್ಲೇ ಮನ್ಕೋರಿ ಇನ್ನೊಂದು ಸ್ವಲ್ಪ ತಂದು ತೂಗಿ ಬಿಟ್ನಿ ರೀ. ಅಲ್ಲೇ ಮನ್ಕೊಂಡಳ್ರಿ ಆಕಿ ಹೊಳ್ಳಿ.
ಈಗ ಮುಂಜಾನೆ 6ಕ್ಕೆ ಅದು ಎದ್ದು ಹೊಳ್ಳಿ 8ರ ತನಕ ಆಡಿ ಮನ್ಕೋತಾಳೆ ರೀ. 10ಕ್ಕೆ ಏಳ್ತಾಳೆ ರೀ. ಮತ್ತೊಂದು ತಾಸು ಆಟ ಮಾಡಿ ಮತ್ತೆ ಮನ್ಕೋತಾಳೆ ರೀ ಆಕಿ. ಹಿಂಗೆ 12 ಗಂಟೆ ತನಕ ಮನ್ಕೊಂಡು ಎದ್ರು ಅಂದ್ರೆ ಹೊಳ್ಳಿ ಮನ್ಗಂಗಿಲ್ಲ ರೀ ಸಂಜೆ ತನಕ. ಮತ್ತೊಂದು ರಾತ್ರಿ ಒಮ್ಮೆ ರೀ. ಮತ್ತು ರಾತ್ರಿ ಮನಿಗ್ರೆ ಆಕೇನು ರಾತ್ರಿ ಹಗಲೆಲ್ಲ ಏಳೋದು ಕಾಡೋದು ಏನು ಮಾಡಂಗಿಲ್ಲ ರೀ, ಒಮ್ಮೆ ಮುಂಜಾನೆನ ಏಳ್ತಾಳೆ ರೀ. ಎದೆ ಹಾಲದು ಏನು ಕುಡಿಯಂಗಿಲ್ಲ ರೀ ಆಕಿ. ಹಿಂಗಾಗಿ ಒಮ್ಮೆ ಮುಂಜಾನೆನೇ ಎದ್ದು ಬಿಡ್ತಾಳೆ ರೀ. ರಾತ್ರಿ ಅದು ಏಳೋದು ಕಿರಿಕಿರಿ ಮಾಡೋದು ಏನು ಮಾಡಂಗಿಲ್ಲ ರೀ ಆಕಿ. ಇಲ್ಲಿ ಗೋಧಿ ಹಿಟ್ಟು ಚನ್ಸತ್ತೀನಿ ನೋಡ್ರಿ ನಾನು. ಹಿಟ್ಟು ನಾದ್ಕೋಕ ಈಗ ಬ್ಯಾಳೆ ಕುದಿ ಇಟ್ಟಿನಿ ರೀ ನಾ. ಈಗ ಇನ್ನು ಹಿಟ್ಟು ಎರಡಕ್ಕೂ ಹೋಳ್ಗೆಗೆ ಚಪಾತಿಗೆ ಎರಡಕ್ಕೂ ನಾದಿಟ್ಟು ಆಮ್ಯಾಗ ಪೂಜೆ ಮಾಡೋದು ರೀ. ಇದು ಹಿಟ್ಟು ಒಂದು ನಮ್ದು ಅಷ್ಟೊಂದು ಸರಿ ಇಲ್ಲ ರೀ. ಚಪಾತಿ ಅಷ್ಟು ಚಲೋ ಆಕಾವ್ರಿ, ಆದ್ರೆ ಹೋಳಿಗೆ ಒಂದು ಅಷ್ಟೊಂದು ಚಲೋ ಆಗಂಗಿಲ್ಲ ರೀ. ಅದಕ್ಕೆ ಸುಮ್ಮ ಸಣ್ಣ ಕಣ್ಣಿನ ಚಾನಿಲಿ ಚಾನಿಸಿ ಚಲೋ ತಂಗೆ ಬಳೋತನ ನಾದಿಟ್ರೆ ಒಂದು ಸ್ವಲ್ಪ ಚಲೋ ಆಕಾವ್ರಿ ಹೋಳಿಗೆ. ಇಲ್ಲಾಂದ್ರೆ ಏನಿಲ್ಲ ರೀ. ಮತ್ತು ಮೈದಾ ಕುಡಿಸ್ರೆ ಚಲೋ ಅನ್ಸಂಗಿಲ್ಲ ರೀ, ಅದು ಒಂದೇ ಸೈಡ್ ಕುಂದಿರ್ತೈತೆ ರೀ ಹಿಟ್ಟು. ಹಿಂಗಾಗಿ ಹೋಳಿಗೆ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ನಾ ಏನು ಕುಡ್ಸಂಗಿಲ್ಲ ರೀ. ಇದನ್ನೊಂದು ಸ್ವಲ್ಪ ಹದಸಿರಿ ನಾದ್ಕೋತೇನೆ ರೀ. ಎಳ್ಳ ಅಮಾವಾಸ್ಯೆ ಸ್ಪೆಷಲ್ ಸಜ್ಜಿ ರೊಟ್ಟಿ ಮಾಡೀನಿ ರೀ. ಆಮ್ಯಾಗ ಶೇಂಗಾದ ಹೋಳ್ಗೆ ಮಾಡೀವಿ ರೀ. ಸಜ್ಜಿ ರೊಟ್ಟಿನೂ ಒಂದು ದಿವ್ಸ ರಾತ್ರಿನೂ ಮಾಡೀವಿ ರೀ ನಾವು. ಅದು ವಿಡಿಯೋ ಕ್ಲಿಪ್ಪಿಂಗ್ ಅದಾವೆ ರೀ, ಅವನು ಅಪ್ಲೋಡ್ ಮಾಡ್ಬೇಕಾಗಿತ್ತು ರೀ, ನಾ ಮಾಡೋದಾಗಿಲ್ಲ ರೀ. ಹಿಂದೆ ಭಾಳ ವಿಡಿಯೋ ಮಾಡಿ ಮಾಡಿ ಇಟ್ಕೊಂಡೇನಿ ರೀ, ಆದ್ರೆ ಇನ್ನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ ಅವ್ನು ಯಾವ. ಇದು ಅಮಾವಾಸ್ಯೆದೈತಂದು ಇವತ್ತಿಂದ ಇವತ್ತು ಅಪ್ಲೋಡ್ ಮಾಡಿ ಬಿಡತ್ತೇನೆ ರೀ ಅದನ್ನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ. ಈ ಹಿಂದಿದ್ದದ್ದು ವಿಡಿಯೋ ಕ್ಲಿಪ್ಪಿಂಗ್ ಯಾಕೆ ನನಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದ್ರೆ ರೀ, ನಮ್ಮ ಚಾರು ಹಲ್ಲು ಬರತ್ತವ್ರಿ ಆಕೆಗೆ. ಹಿಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಆರಾಮ ಉಳಿವಲ್ದು ರೀ ಆಕೆಗೆ. ಹಿಂಗಾಗಿ ಆಕಿನ ಒಂದು ಸ್ವಲ್ಪ ಕಿರಿಕಿರಿ ಹಚ್ತಾಳೆ ರೀ, ಸಂಜೆನ ಟೈಮ್ ಇರಂಗಿಲ್ಲ ರೀ. ಹಿಂಗಾಗಿ ಅಪ್ಲೋಡ್ ಮಾಡೋದಾಗಿಲ್ಲ ರೀ. ಇನ್ನು ಡೈಲಿ ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೇನೆ ರೀ ನಾನು. ಇದು ಡಿಸೆಂಬರ್ ಮುಗಿದು ಜನವರಿ ಬರೋದ್ರಾಗ ಮನೆ ಒಂದು ಖಾಲಿ ಮಾಡ್ಬೇಕಾಗೈತೆ ರೀ ನಾವು. ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗೋದೈತೆ ರೀ. ಹಿಂಗಾಗಿ ಎಲ್ಲ ಕೆಲಸ ಒಂದು ಭಾಳ ಅದಾವೆ ರೀ ಈಗ. ಇನ್ನು ನೋಡೋಣ ರೀ, ಇನ್ನೊಂದು 15 ದಿವ್ಸ ಬಿಟ್ಟು ಡೈಲಿ ವ್ಲಾಗ್ ಮಾಡಕತ್ತೇನೆ ರೀ. ಈಗ ಅನ್ಕ ಆಗಂಗಿಲ್ಲ ರೀ. ಇದು ಮನೆ ಖಾಲಿ ಮಾಡೋದು ರೀ. ಆಮ್ಯಾಗ ನಮ್ಮ ಯಜಮಾನ್ರು ಶಬರಿಗೆ ಹೋಗೋಣ ರೀ. ಹೋಗಿ ಬಂದ್ಮ್ಯಾಗ ಏನಾರ ಮಾಡೋದಾಕಿರ್ಬೋದು ರೀ. ಮತ್ತು ಹೊಲಕ್ಕೆ ನೀರು ಹಸಕದು ಹೋಗೋದು ಅಂದಾರ ರೀ ಇವ್ರೇನ. ನೋಡ್ಬೇಕ್ರಿ ಅದು ಏನೇನು ಆಕತಿ. ನಾ ವಿಡಿಯೋ ಎಡಿಟಿಂಗ್ ಮ್ಯಾಗ ಮನ್ಯಾಗ ಕೂತ್ ಮಾಡತ್ತೇನೆ ಕರೆ ರೀ. ಅಂಗಡ್ಯಾಗ ನಮ್ಮ ಟೇಲರ್ ಅವ್ರು ಹಾಡು ಹಚ್ಚಿದ್ದ ಹಾಡಿನ ಸೌಂಡ್ ಕೇಳತ್ತೈತೆ ರೀ. ಅದು ಅದ್ರೊಳಗೆ ಅರ್ಬಿ ಹೊಲ್ಯಾಗ ಹಾಡು ಹಚ್ತಾರೆ ಅವ್ರು ಸ್ವಲ್ಪ ಟೈಮ್ ಪಾಸಿಗಾಗಿ ರೀ. ಮಾಡಿ ಕೂತ್ ಕೂತ್ ಬ್ಯಾಸ್ರ ಆದಂಗೆ ಆಕತಿಲ್ಲ ರೀ. ಹಾಗಾಗಿ ಹಾಡು ಹಚ್ಚಿರ್ತಾರೆ ರೀ. ಇವತ್ತಿನ ಅಡಿಗೆ ರೀ ಮೂಕ್ನಿ ಬೇಳೆ ಪಲ್ಯ ರೀ. ಆಮ್ಯಾಗ ಹಿಂಡಿ ಪಲ್ಯ ಅಂತಾರೆ ನೋಡ್ರಿ, ಒಂದು ಐದು ಥರ ಕುಂಬಳಕಾಯಿ, ಚೌಳಿಕಾಯಿ, ಆಮ್ಯಾಗ ಪುಂಡಿ ಪಲ್ಯ ಅದು ಇದು ಸೇರಿಸಿ ಒಂದು ಐದು ಥರ ಸೇರಿಸಿ ಮಾಡ್ತಾರಲ್ಲ ರೀ, ಆ ಪಲ್ಯ ರೀ. ಅದಾದ್ಮ್ಯಾಗ ರೀ ಅನ್ನ, ಸಾರು, ಚಪಾತಿ, ಹೋಳ್ಗೆ, ಆಮ್ಯಾಗ ಕಡ್ಬಾನು ಮಾಡೇನಿ ರೀ, ಹೋಳ್ಗೆನೂ ಮಾಡೇನಿ ರೀ. ಆಮ್ಯಾಗ ಶೇಂಗಾದ ಹೋಳ್ಗೆ, ಸಜ್ಜೆ ರೊಟ್ಟಿ ಇಷ್ಟು ಮಾಡೇನಿ ರೀ. ಸಂಡ್ಗೆ ಆದ್ರೆ ಯಾವ್ದು ರೀ ವಿಡಿಯೋ ಮಾಡೋಕ್ಕಾಗಿಲ್ಲ ನೋಡ್ರಿ ಅದನ್ನ ಪೂರ ಎಲ್ಲ. ನೈವೇದ್ಯ ಅದು ಹಚ್ಚೇನಿ ರೀ, ಅದು ನೈವೇದ್ಯನ ಐತೆ ನೋಡಿರಿ ಜಗಲಿ ಮ್ಯಾಗ, ಅದು ಅಷ್ಟೇ ರೀ. ಆದ್ರೆ ಪೂರ್ತಿ ವಿಡಿಯೋ ಮಾಡೋಕನ್ಕ ಆಗಿಲ್ಲ ರೀ ನನಗೆ. ಚಾರು ಅವ್ರ ದೊಡ್ಡಪ್ಪ ಅವ್ರು ಬಂದಿರ್ತಾರೆ ಹೊರಗಿಂದ. ಬಂದಾಗ ನಮ್ಮ ಚಾರು ಅವ್ರ ಮನೆಗೆ ಹಗಲೆಲ್ಲ ಬರಂಗಿಲ್ಲ ಅಂದ್ರೂ ಅವ್ರು ಮರ್ತಿಲ್ಲ ರೀ ಆಕಿ. ಹಿಂಗೆ ಅವ್ರು ಬಂದು ಬಿಟ್ಟಿಗೆ ನಮ್ಮನ್ನ ಎಲ್ಲರನ್ನೂ ಬಿಟ್ಟು ಹೋಗಿಬಿಡ್ತಾಳೆ ರೀ. ಹೊಳ್ಳಿ ನಮ್ಮ ಕಡೆ ಬಾ ಅಂದ್ರೆ ಬರಂಗಿಲ್ಲ ರೀ ಆಕಿ. ಈಗ 10ನೇ ತಿಂಗ್ಳು ಚಾಲು ಅದಾವೆ ರೀ ಆಕಿಗೆ. ಅಂದ್ರೆ ಹಲ್ಲು ಈಗ 9ನೇ ತಿಂಗಳಿಗೆ ಹಲ್ಲು ಬರಾಕತ್ತಾವ ರೀ ಆಕಿಗೆ. ಈಗ ಒಂದು ಬಂದೈತೆ ರೀ ಒಟ್ಟು. ಆದರೂ ಹಲ್ಲಿಗೆ ಭಾಳ ತ್ರಾಸು ಮಾಡ್ಕೊತಾಳೆ ರೀ, ಹೈರಾಣ ಆಗತ್ತಾಳೆ ರೀ ಆಕಿ.
ಭಾಳ ಬಿರ್ಸ್ದಾಳ್ರಿ ಆಕಿ, ಯಾವಾಗ್ಲೂ ಅಷ್ಟು ಮುದ್ದೆ ಆಗಂಗಿಲ್ಲ ಖರೆ, ಆದರೂ ಇದಕ್ಕೆ ಭಾಳ ಗೋಳಾಗ್ಯಾಳ್ರಿ ಹಲ್ಲಿಗೆ. ಇನ್ನು ಉಳ್ದ ಹಲ್ಲು ಬರ್ಬೇಕಾರೆ ಹೆಂಗೋ ಏನೋ ರೀ. ಪೂರಾ ಹಲ್ಲು ಬರುತನ ಅನ್ಕ ನಮಗನ್ಕ ಸಮಾಧಾನ ಇರೋದಿಲ್ಲ ರೀ ಆಕಿಗೆ. ಆಕೆ ಮೊದಲೇ ಇರಕ್ಕೆ ಒಬ್ಬಾಕಿದಾಳ್ರಿ. ಹಿಂಗಾಗಿ ಚಿಂತೆ ಐತಿ ಬಿಟ್ಟಿರ್ತೈತೆ ರೀ ಆಕಿದ. ಆಕೆ ಒಂದು ತಾಸು ಆರಾಮಿಲ್ಲ ಒಂಥರ ಆದ್ರಂದ್ರೆ ನಮಗೂ ಸಮಾಧಾನ ಇರಂಗಿಲ್ಲ ರೀ ಅದು. ಹಿಂಗಾಗೇನ ವಿಡಿಯೋ ಸರಿಯಾಗಿ ನನಗೆ ಮಾಡಿ ಅಪ್ಲೋಡ್ ಮಾಡೋದಾಗವಲ್ದು ರೀ. ಹಿಂಗಾಗೈತೆ ನೋಡ್ರಿ ನಮ್ದು ಇವತ್ತಿನ ಅಮಾವಾಸ್ಯೆ ಪೂಜೆ ರೀ. ಅದು ನಡು ಫೋಟೋ ಐತ್ಲ ರೀ, ತುಳಜಾಪುರ ಅಂಬಾಭವಾನಿ ರೀ. ಅದು ನಮ್ಮ ಮನೆ ದೇವ್ರು ರೀ, ನಮ್ಮ ಗಂಡನ ಮನೆ ಮನೆ ದೇವ್ರು ರೀ ಅದು ತುಳಜಾಪುರ ಅಂಬಾಭವಾನಿ. ನಾ ಮಾನಮಿ ಅಮಾಸಿಗೆ ಹೋಗಿದ್ನಿ ರೀ, ಹೊಸ್ತಿನ ಹೋಗಿದ್ದು ರೀ ಅದೆಲ್ಲ ಖರೆ. ಆದ್ರೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಬಂದೀನಿ ರೀ, ಆದ್ರೆ ನನಗೆ ಶೇರ್ ಮಾಡೋಕ್ಕಾಗಿಲ್ಲ ರೀ ಅವನ್ನ. ಅದಾವೆ ರೀ ಅವು ಈಗಾದರೂ ನೋಡೋಣ ರೀ, ಯಾವಾಗಾರ ಶೇರ್ ಮಾಡೋದಾದ್ರೆ ಮಾಡ್ತೇನೆ ರೀ. ಇಲ್ಲಿ ಹೋಳ್ಗೆ ಮಾಡತ್ತೇನೆ ನೋಡ್ರಿ ನಾನು. ಹೋಳ್ಗಿದ ಅದನ್ನ ಹೂರ್ಣ ತುಂಬ್ಕೊಂಡೇನಿ ರೀ, ಅದ್ರೊಳಗೆ ತುಂಬ್ಕೊಂಡಿದ್ದ ಹಂಗೆ ತುಂಬ್ಕೊಂಡನ ಅದನ್ನ ತೋರ್ಸಾಕ್ತೇನೆ ರೀ ಹಂಗೆ. ನಾ ಹೂರ್ಣ ಬ್ಯಾಳೆ ಒಂದು ಭಾಳ ಹಣ್ಣು ಕುದ್ದು ಬಿಟ್ಟಿದ್ದು ರೀ, ಕೆಲಸ ಮಾಡ್ಕೋತ ಕುಂದ್ರಾನ ಬಳೋತನ ಕುದಿಸ್ಕೊಂಡು ಆಮ್ಯಾಗ ಗಟ್ಟಿ ಮಾಡ್ಕೊಂಡೇನಿ ರೀ. ಅದ್ರೇನ ಹಿಂಗೆ ಅಳ್ಕಾಗೈತೆ ತಂದು ಅದ್ರೊಳಗಿಂದ ನೀರದು ಬಸದು ತೆಗೆದ್ರೆ ಬ್ಯಾಲ್ ಹೋಗಿ ಬಿಡ್ತೈತೆ ರೀ. ಹೆಚ್ಚಿಗೆ ಕುದಿಸ್ಬೋದ್ರಿ, ಭಾಳ ತನಕ ಕುದಿಸ್ರೆ ಗಟ್ಟಿ ಆಗತೈತೆ ರೀ ತಾನ. ಭಾಳ ಗಟ್ಟಿ ಆಗಲಿಲ್ಲ ಅಂದ್ರೆ ಸುಣ್ಣ ಇರ್ತೈತಲ್ಲ ರೀ, ತಿನ್ನೋ ಸುಣ್ಣ, ಅದೊಂದು ಸ್ವಲ್ಪ ಒಂದು ಜೋಳದ ಕಾಳಿನಷ್ಟು ಸುಣ್ಣ ಹಾಕಿರೆ ಆ ಸುಣ್ಣ ಹೀರ್ಕೊಂಡ್ಬಿಡ್ತೈತೆ ರೀ ಅದನ್ನೆಲ್ಲ ನೀರಿನ ಅಂಶ. ಅವಾಗ ಗಟ್ಟಿ ಆಕತ್ರಿ ಹೂರ್ಣ. ಇಲ್ಲಿ ಎಣ್ಣೆ ಒಂದು ಸ್ವಲ್ಪ ಹೆಚ್ಚು ಹಚ್ಚಿದಂಗೆ ಕಾಣ್ತೇನೆ ರೀ ನಾ, ತಗಡದು ಭಾಳ ಮಿನ್ಸಾತೈತೆ ರೀ. ಇನ್ನು ನಮ್ಮ ತಂಗಿಗೆ ಅಷ್ಟು ಹೋಳ್ಗೆ ಅದು ಬರಂಗಿಲ್ಲ ರೀ, ಆಕಿ ಹೋಳ್ಗೆ ಮಾಡು ಸಾಸು ಅದು ಮಾಡಂಗೇ ಇಲ್ಲ ರೀ ಆಕಿ. ಕಡ್ಬ ಅದು ಮಾಡ್ತಾಳೆ ರೀ. ನಾ ಹಂಗೆ ಮಾಡಬೇಕು ಅನ್ನೋದು ಬತ್ತಂದ್ರೆ ಮಾಡ್ತಾಳೆ ಖರೆ ರೀ, ಆದ್ರೂ ಅಷ್ಟು ಏನು ಪರ್ಫೆಕ್ಟಾಗಿ ಬರಂಗಿಲ್ಲ ರೀ. ಹಿಂಗಾಗಿ ಆಕಿಗೇನು ಯಾವಾಗ ನಾವು ಮಾಡು ಅನ್ನಂಗಿಲ್ಲ ರೀ, ನಾವು ಮಾಡ್ತೀವಿ ರೀ ಹೆಚ್ಚಾಗಿ. ಸುಮ್ಮ ನಮ್ಮ ಚಾರು ಒಬ್ಬಾಕಿ, ಆಕಿನ ಈಗ ಹಲ್ಲಿನ ಸಂಬಂಧ ಆಕಿನ ಕೈಯೇ ಬಿಡಂಗಿಲ್ಲ ರೀ ಆಕಿ. ಹಿಂಗಾಗಿ ಆಕಿನ ಕರ್ಕೊಂಡು ಇರ್ಲಿ ಆಕೆ ತಂದು ಸುಮ್ಮ ಇರ್ತೀವಿ ರೀ. ಹಿಂಗೆ ಕೆಲಸ ಮಾಡ್ತಾಳೆ ರೀ ಆಕಿನೂ. ಅಲ್ಲಿ ಹಿಂದೆ ಪತ್ರಾಸ್ ನೋಡ್ರಿ, ಅದು ಏನರ ಬಿಸಿದು ಸಿಡ್ಯಾನ ಅದನ್ನ ಒರ್ಸಾನ ಹಾಗೆಲ್ಲ ಪೇಂಟ್ ಕಿತ್ತೋಗ್ಬಿಟ್ಟೈತೆ ರೀ ಅದು. ಇನ್ನು ಮತ್ತು ಮನೆ ಖಾಲಿ ಮಾಡಿದ ಮ್ಯಾಗ ಒಮ್ಮೆ ಎಲ್ಲ ಮತ್ತೆ ಸ್ವಚ್ಛ ಮನೆ ತೊಳೆದು ಬಿಡ್ತೀವಿ ರೀ, ಅವಾಗೆಲ್ಲ ಸ್ವಚ್ಛಾಗಿ ಹೋಗಿಬಿಡ್ತೈತೆ ರೀ. ಭಾಳ ಫೋನ್ ಮುಂದೆ ಹಿಡ್ದನ ವಿಡಿಯೋ ಮಾಡ್ಯಾಳ್ರಿ ನಮ್ಮ ತಂಗಿ, ಮಾಡತ್ತಾಳ್ರಿ ಅದನ್ನ ವಿಡಿಯೋ. ಭಾಳ ಮುಂದೆ ಹಿಡ್ದಾಳ್ರಿ, ಅದಕ್ಕೆ ಹಂಗೆ ಕಾಣತೈತೆ ನೋಡ್ರಿ. ನನ್ನ ಕೈಯಾಗಿನ ನರಾನ ಕಾಣಕತ್ತೇವ್ರಿ. ಹಿಟ್ಟೊಳಗೆ ಹೂರ್ಣನ ಹಿಂಗೆ ತುಂಬ್ಕೋತೀನಿ ನೋಡ್ರಿ, ನೀವು ಹೆಂಗೆ ತುಂಬ್ಕೋತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನಾ ಹಿಂಗೆ ತುಂಬ್ಕೊಂಡಿರ್ತೇನೆ ರೀ. ಹಿಂಗೆ ತುಂಬ್ಕೊಂಡ ಮ್ಯಾಗೂ ಹಿಂದೆ ಏನರ ಹೂರ್ಣ ಕಾಣಕೈತಂದ್ರೆ ಆಮ್ಯಾಗ ಮತ್ತೆ ಒಂದು ಸ್ವಲ್ಪ ಕನಕ ಹಚ್ಚಿ ಹಿಟ್ಟು ಹಚ್ಚಿ ಪ್ಯಾಚ್ ಪ್ಯಾಚ್ ಹೊಡೆದು ಬಿಡ್ತೇನೆ ರೀ ಅದನ್ನು. ಹಿಂಗಾಗತ್ತ ನೋಡ್ರಿ ಹೋಳ್ಗೆ. ಹೋಳ್ಗೆ ಅದೆಲ್ಲ ಚಲೋ ಬಂದ್ರಿ. ಒಂದೆರಡು ಪೈಲದ್ದು ಚಲೋ ಆಗಲಿಲ್ಲ ರೀ. ಇದೇನು ಹೂರ್ಣ ಮೆದುವಾದ ಸಂಬಂಧ ಹೆಂಗೋ ಚಲೋ ಆಗಲ್ಲ ಹೋಳ್ಗೆ ಅನಿಸ್ತು ರೀ. ಆದರೂ ಹಿಂದಿಂದ ಮತ್ತೆ ಹೊಳ್ಳಿ ಹೆಂಗೆ ಹೆಂಗೆ ಮಾಡ್ತಾನಲ್ಲ ಹಂಗೆ ಹಂಗೆ ಚಲೋ ಆಕತ್ತು ರೀ. ಇನ್ನೇನು ಚಲೋ ಆಗ್ತು ಬಿಡಪ್ಪ ಅನ್ನೋದ್ರಾಗ ನಾವು ಹೂರ್ಣನ ಆಗಿಬಿಟ್ಟಿರ್ತೈತೆ ರೀ. ನಾವೆಷ್ಟು ಒಂದು ಅರ್ಧ ಕೆಜಿ ಒಳಗೆ ಹಾಕಿರ್ತೀವಿ ರೀ ನಾವು ಬ್ಯಾಳೆ. ಹಿಂಗಾಗಿ ಒಂದು 8 10 ಬೇಡ, ಒಂದು 10 12 ಹೋಳಿಗೆ ಅನ್ನೋದ್ರಾಗ ಮುಗ್ದೋಗಿ ಬಿಟ್ಟಿರ್ತೈತೆ ರೀ. ಇವತ್ತು ತನಕ ತೀರಾ ದೀಡ ಗ್ಲಾಸ್ ಏನೋ ಹಾಕೇನಿ ರೀ ನಾ, ಅರ್ಧ ಕಿಲೋನು ಪೂರ ಹಾಕಿಲ್ಲ ರೀ, ಕಡಿಮೆ ಹಾಕೇನಿ.
ಹಿಂಗೆ ಚಿಕ್ಕಿ ಬಳಿ ಅನ್ಕ ನಾ ಒಂದು 3-4 ವರ್ಷ ಆತ್ರಿ ಈಗ ಹಾಕೊಂಡೇ ಇದ್ದಿದ್ದಿಲ್ಲ ರೀ. ಹಸಿರು ಬಳಿ ಮದ್ವೆ ಟೈಮ್ದಾಗ ಹಾಕೊಂಡಿರ್ತೀವಿ ರೀ, ಮತ್ತು ಮದ್ವೆ ಮುಗಿದ ಮ್ಯಾಗ ತೆಗೆದಿಡ್ತು. ಆದ್ರೆ ಏನು ರೀ, ಹಿಂಗೆ ಚುಕ್ಕಿ ಹೂವು ಪೈಲ್ ಉಟ್ಕೋತಿದ್ನಿ ರೀ ನಾ. ನನ್ನ ಮದುವೆ ಆದ ಗಂಡ ಮನೆಗೆ ಬಂದಾಗ ಅದು ಉಟ್ಕೋತಿದ್ನಿ ರೀ ಹಂಗೆ. ಈಗೇನು ಉಟ್ಕೋದ ಬಿಟ್ಟಿವಿ ರೀ ಅವನ್ನ, ಒಂದೊಂದನ್ನು ಹಾಕೊಂಡಿರ್ತು. ಅದು ಇಲ್ಲಿ ಮನೆ ಬಾಜು ಉಡ್ಸಕ್ಕೆ ಬಂದಿದ್ರು ರೀ. ನಾವೇನು ಚಂದ ಅನಿಸು ನಮ್ಮ ತಂಗಿನೂ ಉಟ್ಕೊ ಅನ್ನಕತ್ತಳ್ರಿ, ಹಿಂಗಾಗಿ ಉಟ್ಕೊಂಡ್ರಿ. ಒಂದು ಆರಾರ ಹಾಕೊಂಡೀನಿ ರೀ. ಉದ್ದ ಕೈ ಚಂದ ಕಾಣುವಲ್ಲು ಅಂತಂದಳ್ರಿ ನಮ್ಮ ತಂಗಿ. ಮತ್ತು ಹಚ್ಕೊಂಡು ಡಜನ್ ಹಚ್ಕೊಂಡು ಡಜನ್ ಹಾಕೊಂಡ್ರಿ. ಹೆಂಗಾಗ್ಯಾವ ನೋಡ್ರಿ ಬಳಿ, ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಈ ಹೋಳ್ಗೆ ಅದು ಮಾಡೋಕ್ಕಿಂತ ಮುಂಚೆ ನಾ ಹಿಟ್ಟದು ನಾದಿಡಾಗ ಪೂಜೆ ಮಾಡಾಗ ಅದು ನಮ್ಮ ತಂಗಿ ನಮ್ಮ ಚಾರುನ್ ಮನ್ಕೊಂಡಿಡ್ರಿ ಆಗ. ಹಿಂಗಾಗಿ ಆಕಿದು ಸ್ವಲ್ಪ ಜಳಕ ಹಿಂದಿಟ್ಕೊಂಡು ಉಳ್ದಾರ್ದು ಎಲ್ಲರ ಜಳಕ ಆಗಿತ್ತು ರೀ. ಏನು ಉಗ್ಯಾನ ಬಿಸ್ಲಾಗ ಹೋಗಿದ ನಾನು ಹೈರಾಣ ಆಕತಿ, ಬೇಡ ಈಗ ಹೋಗ್ಕೊಂಬರ್ತನಂದು ಆಕಿ ಉಗ್ಯಾನ ಒಗ್ಯಾಕೆ ಹೋಗ್ಯಾಳ್ರಿ. ಇಲ್ಲಿ ನಮ್ಮ ಚಾರು ಮನ್ಗ್ಯಾಳ ನೋಡ್ರಿ. ಮತ್ತು ಈಕಿ ಎದ್ದು ಮನ್ಕೊಂಡೆದ್ದು ಮತ್ತೆ ಮನ್ಕೊಂಡು ಎದ್ದು ಮತ್ತೆ ಮನ್ಗ್ಯಾಳ್ರಿ. ಈಗ 2-3 ಸರಿ ಆತ್ರಿ ಈಗ ಹೈರಾಣ ಮನಗೋದು ಹೇಳೋದು. ಇವತ್ತು ಒಂದು ಸ್ವಲ್ಪ ಹಗಲೆಲ್ಲ ಹಗಲೆಲ್ಲ ಮನ್ಗತ್ತಾಳ್ರಿ. ದಿನ ಇಷ್ಟೊಂದೇನು ಮನ್ಗಂಗಿಲ್ಲ ರೀ. ಅದರಿಂದ ಭಾಳ ಹೊತ್ತನ ಮನ್ಗ್ಯಾಳ್ರಿ. ಜಳಕ ಆಗೈತ್ರಿ ಈಗ, ಅದಕ್ಕೆ ರೆಡಿ ಮಾಡಿಬಿಟ್ಟಿವ್ರಿ ಆಕಿನ. ಮನ್ಕೊಂಡಾಗ ಅದ್ರ ಕಡೆಗೆ ಅದು ಚಲೋ ಹಚ್ಕೋತಾಳ್ರಿ, ಎಚ್ಚರಿದ್ದಾಗ ಆದ್ರೆ ಹಚ್ಕೊಳಂಗಿಲ್ಲ ರೀ ಆಕಿ. ಹಿಂಗಾಗಿ ಮನೆದಾಗ ಹಚ್ಚಿಬಿಡ್ತೀವಿ ರೀ ನಾವು. ಹಿಂಗಾಗೈತೆ ನೋಡ್ರಿ. ನಾ ತುಳ್ಜಾಪುರಕ್ಕೆ ಹೋಗಿನಂತ ಏನಲ್ರಿ, ತುಳ್ಜಾಪುರಕ್ಕೆ ಹೋದಾಗ ನಾವು ಕಾಮಾಕ್ಷಿ ದೀಪ ತಂದೆ ನೋಡ್ರಿ ನಾನು. ಅಲ್ಲೇ ಅದಾವ ನೋಡ್ರಿ ಹಚ್ಕೊಂಡು ಹಚ್ಕೊಂಡು ಸೈಡ. ವಿಡಿಯೋಕ್ಕೊಂದು ಲೈಕ್ ಮಾಡಿರಿ.